ನಮಸ್ಕಾರ. ಸಿ I ಟಿವಿನ ಅಹೋರಾತ್ರಿ ಹೋರಾಟ ಮಾರ್ಚ್ ಮೂರರಿಂದ ಏಳರ ತನಕ ಆ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಿರಂತರವಾಗಿ ನಡೀತಾ ಇದೆ. ಈ ಹೋರಾಟದಲ್ಲಿ ನಾವು ಆ, ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೇವೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಆ, ಮೂವತ್ತೈದು ಸಾವಿರ ಕನಿಷ್ಠ ವೇತನವನ್ನ ಪರಿಷ್ಕರಣೆ ಮಾಡಿ ಜಾರಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಮುಖವಾದಂಥ ಆ, ಒಂದು ಬೇಡಿಕೆ ಇದೆ. ಸೊ ಈಗ ನಾವು ಈ ಹೋರಾಟವನ್ನ, ಈ ಒಂದು ಆ, ಕನಿಷ್ಠ ವೇತನವನ್ನ ಜಾರಿ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಬಹಳಷ್ಟು ಜನ ಇಷ್ಟೊಂದು ಕೊಡ್ಲಿಕ್ಕೆ ಆಗುತ್ತಾ ಅಂತಕ್ಕಂಥ ಒಂದು ಅಂಶವನ್ನು ಕೂಡ ಹೇಳ್ತಾರೆ. ಆದ್ರೆ ನಾವು ಒಂದಿಲ್ಲಿ ತಿಳ್ಕೋಬೇಕು, ಕರ್ನಾಟಕ ಅನ್ನುವಂಥದ್ದು ಶ್ರೀಮಂತರ ರಾಜ್ಯಗಳ ಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿದ್ದೀವಿ. ಇನ್ನೂರ ಎಪ್ಪತ್ತೊಂದು ಬಿಲಿಯಾಧಿಪತಿಗಳಲ್ಲಿ ಇಪ್ಪತ್ತೇಳು ಬಿಲಿಯಾಧಿಪತಿಗಳು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟ್ ಮಾಡಿದ್ದಾರೆ. ಮಾತ್ರ ಅಲ್ಲ, ಜಿ ಡಿ ಪಿಗೆ, ನಮ್ಮ ದೇಶದ ಜಿ ಡಿ ಪಿಗೆ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟು ಕಾಣಿಕೆಯನ್ನ ಕರ್ನಾಟಕ ಕೊಡ್ತಾ ಇದೆ. ಮತ್ತು ಹಾಗೇನೆ ಜಿ ಎಸ್ ಟಿಯಲ್ಲಿ ಕೂಡ ನಾವಿವತ್ತು ಎರಡನೇ ಸ್ಥಾನದಲ್ಲಿ ಇದೀವಿ ಅನ್ನುವಂಥ ಅಂಶ ನೋಡ್ಬೇಕಂದ್ರೆ, ಇವತ್ತು ಸಂಪತ್ತು ಅನ್ನುವಂಥದ್ದು ಕರ್ನಾಟಕದಲ್ಲಿ ಇದೆ ಅನ್ನುವಂಥದ್ದಕ್ಕೆ ಈ ಅಂಶಗಳು ಇವತ್ತು ನಾವು ನೋಡ್ಬೋದಾಗಿದೆ. ಆದ್ರೆ ಇಂಥದೇ ಒಂದು ಕರ್ನಾಟಕದ ಒಳಗಡೆ ಇವತ್ತು ಕೂಡ ಬಿ ಪಿ ಎಲ್ ಕಾರ್ಡನ್ನ ಇಟ್ಕೊಂಡು ಆ, ಅತ್ಯಂತ ಕಡುಬಡತನದಲ್ಲಿ ವಾಸ ಮಾಡ್ತಕ್ಕಂಥ ಕುಟುಂಬಗಳ ಸಂಖ್ಯೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಇದೆ. ಆ ಒಂದು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಯಾರು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಅಸಂಘಟಿತ ಕ್ಷೇತ್ರದ ಒಂದು ಕುಟುಂಬಗಳಿಗೆ ಸೇರಿದಂಥವರು. ಸ್ಕೀಮ್, ಅಂಗನವಾಡಿ, ಬಿಸಿಯೂಟ, ಆಶಾ, ಪ್ಲಾಂಟೇಶನ್, ಬೀಡಿ ಆ, ಮತ್ತು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು, ಮನೆಗೆಲಸಗಾರರು, ಸೊ ಮತ್ತು ಬೀದಿ ಬದಿ ವ್ಯಾಪಾರಸ್ಥರು, ಹೂ ಮಾರಾಟ ಮಾಡ್ಕೊಳ್ಳುವಂಥವ್ರು, ಸೊ ಈ ತರದ ಒಂದು ಕಾರ್ಮಿಕರನ್ನೇ ಇವತ್ತು ಈ ರಾಜ್ಯದ ಬಿ ಪಿ ಎಲ್ ಒಂದು ಫ್ಯಾಮಿಲಿಗಳಾಗಿ ಇವತ್ತು ಇದಾವೆ ಅನ್ನುವಂಥದ್ದನ್ನ ನಾವು ಗಮನಿಸ್ಬೇಕು. ಅದಕ್ಕೆ ನಾವು ಹೇಳ್ತಾ ಇರ್ತಕ್ಕಂಥ ಅಂಶ, ಇವತ್ತು ಕನಿಷ್ಠ ವೇತನ ಪರಿಷ್ಕರಣೆ ಆಯಿತು ಅಂತ ಹೇಳಿದ್ರೆ ಎ- ಸುಮಾರು ಕರ್ನಾಟಕದಲ್ಲಿ ನೂರ ಐದು ವಲಯಗಳು ಶೆಡ್ಯೂಲ್ ಎಂಪ್ಲಾಯ್ಮೆಂಟ್ ಅಲ್ಲಿ ಬರ್ತವೆ. ಆ ನೂರ ಐದು ವಲಯಗಳನ್ನ ನಾವು ತಗೊಂಡಾಗ ಕನಿಷ್ಠ ಅಂತ ಹೇಳಿದ್ರೆ ಒಂದರಿಂದ ಒಂದೂವರೆ ಕೋಟಿ ಕಾರ್ಮಿಕರಿಗೆ ಇದು ಸಹಾಯ ಆಗ್ತದೆ. ಸೊ ಇವತ್ತು ಆ ಕನಿಷ್ಠ ವೇತನ ಪರಿಷ್ಕರಣೆ ಆಗದೆ ಇರುವಂತ ಒಂದೇ ಕಾರಣಕ್ಕೇನೆ ಇವತ್ತು ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಇರ್ಬೋದು, ಆರ್ ಡಿ ಪಿ ಆರ್ ನಲ್ಲಿ ಕೆಲಸ ಮಾಡುವಂತ ಗ್ರಾಮ ಪಂಚಾಯತಿ ನೌಕರರು ಇರ್ಬೋದು, ಪ್ಲಾಂಟೇಶನ್, ಬಿಡಿ, ಮುನ್ಸಿಪಾಲ್ಟಿ ಮತ್ತು ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡುವಂತ ಮತ್ತು ಕೆ ಪಿ ಟಿ ಸಿ ಎಲ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಇರ್ಬೋದು, ಇವರೆಲ್ಲರದೂ ಕೂಡ ಕನಿಷ್ಠ ವೇತನ ಜಾರಿ ಮಾಡಿ ಅಂತ ಹೇಳಿ ಹೇಳಲಿಕ್ಕೆ ಹೋದಾಗ ಅವರೆಲ್ಲ ಹೇಳ್ತಾ ಇರೋದು ಕನಿಷ್ಠ ವೇತನ ಪರಿಷ್ಕರಣೆ ಆಗದೆ ಆಗಿಲ್ಲ, ಹಾಗಾಗಿ ನಾವೇನು ಕೂಡ ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯಗಳನ್ನ ಕೊಡ್ತಾ ಇರುವಂತದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಆದ್ರೆ ಇವತ್ತು ಕನಿಷ್ಠ ವೇತನ ಟ್ರೈಪಾರ್ಟೈಟ್ ಪಾರ್ಟಿ ಇದು ಕಮಿಟಿ ಒಳಗಡೆ ಅಂತಿಮವಾಗಿಲ್ಲ, ಕೋರ್ಟ್ ಅಲ್ಲಿದೆ. ಕೋರ್ಟ್ ಅಲ್ಲಿ ಇವತ್ತು ನಮ್ಮ ರಾಜ್ಯದ ಮಾಲೀಕರೆಲ್ಲ ಹೋಗಿ ಇಷ್ಟೊಂದು ಕೊಡ್ಲಿಕ್ಕೆ ನಮಗೆ ಕಷ್ಟ ಇದೆ, ಕನಿಷ್ಠ ವೇತನವನ್ನ ಆ, ಜಾರಿ ಮಾಡೋದು ಆ, ಇದು ಕಷ್ಟ ಅನ್ನುವಂತ ಒಂದು ಅಭಿಪ್ರಾಯಗಳನ್ನ ಕೊಡ್ತಾ ಇದ್ದಾರೆ. ಇವತ್ತು ಸಿಂಗಲ್ ಬೆಂಚ್ ವೈಜ್ಞಾನಿಕವಾಗಿ ಕನಿಷ್ಠ ವೇತನವನ್ನ ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿದೆ. ಸೊ ಆದ್ರೆ ಆ, ಈ ಇದು ಏನು ಇವರು ವೇತ ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಹೇಳಿದ ನಂತರದಲ್ಲಿ ಇದು ಮಾಲೀಕರು ಡಬಲ್ ಬೆಂಚ್ಗೆ ಅಪೀಲ್ ಹೋಗಿದ್ದಾರೆ. ಡಬಲ್ ಬೆಂಚ್ ಮತ್ತೆ ಇವತ್ತು ರೀಬ್ಯಾಕ್ ಮಾಡಿದೆ. ಆ ರೀಬ್ಯಾಕ್ ಮಾಡಿರೋ ಕಾರಣ ಇನ್ನೂ ಕೂಡ ಅದು ಸಿಂಗಲ್ ಬೆಂಚಲ್ಲೇ ಕೂತಿದೆ. ಹಾಗಾಗಿ ರಾಜ್ಯ ಸರ್ಕಾರ ಈ ವಿವಾದವನ್ನ ಬಗೆಹರಿಸಿ ಕನಿಷ್ಠ ವೇತನವನ್ನ ಪರಿಷ್ಕರಣೆ ಮಾಡಲಿಕ್ಕೆ ಬೇಕಾದಂತ ಒಂದು ಸ್ಟೆಪ್ ಅನ್ನ ತಗೋಬೇಕು ಅನ್ನುವಂಥದ್ದನ್ನ ನಾವಿಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಮತ್ತೆ ನೀವು ಒಂದು ತಿಳ್ಕೋಬೇಕು, ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಮ ರಾಜ್ಯದ ಈ ಕೈಗಾರಿಕಾ ವಾರ್ಷಿಕ ಸಮೀಕ್ಷೆಯ ಪ್ರಕಾರ ಅದರಲ್ಲಿ ಒಂದು ಮಾಲೀಕರ ಲಾ ಇದು ಪಾಲೆಷ್ಟು ಹೋಗುತ್ತೆ, ಕಾರ್ಮಿಕರ ಪಾಲೆಷ್ಟು ಹೋಗುತ್ತೆ ಅಂತಕ್ಕಂಥದ್ದನ್ನ ಅವರು ಏನೊಂದು ಕ್ಯಾಲ್ಕುಲೇಷನ್ ಮಾಡ್ತಾರೆ. ಅದರ ಪ್ರಕಾರದಲ್ಲಿ ಮಾಲೀಕರ ಪಾಲು ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂವತ್ತೇಳು ಪಾಯಿಂಟ್ ಎಂಬತ್ತೇಳು ಪರ್ಸೆಂಟ್ ಅವರ ಲಾಭ ಇದ್ದದ್ದು ಇವತ್ತು ನಲವತ್ತೆಂಟು ಪಾಯಿಂಟ್ ಎಂಬತ್ತ ನಾಲ್ಕು ಪರ್ಸೆಂಟ್ಗೆ ಇವತ್ತು ಇನ್ಕ್ರೀಸ್ ಆಗಿದೆ. ಅದೇ ಕಾರ್ಮಿಕರ ಪಾಲು ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಪ್ಪತ್ತು ಪಾಯಿಂಟ್ ಇಪ್ಪತ್ನಾಲ್ಕು ಪರ್ಸೆಂಟ್ ಇದ್ದದ್ದು ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಹದಿನೇಳು ಪಾಯಿಂಟ್ ಹತ್ತು ಪರ್ಸೆಂಟ್ಗೆ ಇಳಿದಿದೆ. ಆದ್ರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಇವತ್ತು ಮಾಲೀಕರ ಪಾಲು ಹೆಚ್ಚಾಗ್ತಾ ಇದೆ, ಸಂಪತ್ತು ಅನ್ನೋದು ಕ್ರೋಢೀಕರಣ ಆಗ್ತಾ ಇದೆ. ಆದ್ರೆ ಇವತ್ತು ದುಡಿಯುವಂತ ಜನರ ಒಂದು ಕೂಲಿ ಅನ್ನುವಂಥದ್ದು, ವೇತನ ಅನ್ನುವಂಥದ್ದು ಇವತ್ತು ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೇಕಾಗಿದೆ. ಮತ್ತೆ ಅಷ್ಟೇ ಅಲ್ಲದೇನೆ ನೂರಕ್ಕೆ ಐವತ್ತೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟು, ಹೆಚ್ಚು ಕಮ್ಮಿ ಐವತ್ತೆರಡು ಪರ್ಸೆಂಟ್ ಅಷ್ಟು ಎಲ್ಲ ಕಡೆಗಳಲ್ಲೂ ಕೂಡ ಕಾಯಂ ಅಲ್ಲದ ಸ್ವರೂಪಗಳಲ್ಲಿ ಕಾರ್ಮಿಕರನ್ನ ಕೆಲಸ ಮಾಡಿಸ್ತಾ ಇದ್ದಾರೆ. ಅದು ಗುತ್ತಿಗೆ, ಹೊರಗುತ್ತಿಗೆ, ಆಮೇಲೆ ಆ, ಇದು ದಿನಗೂಲಿ, ಕ್ಯಾಶುಯಲ್, ಆಮೇಲೆ ಪ್ರಾಜೆಕ್ಟಿನ ಹೆಸರಲ್ಲಿ, ಗೆಸ್ಟ್ ಅನ್ನುವಂಥ ಹೆಸರಲ್ಲಿ, ಸಂಭಾವನೆ ಅನ್ನುವಂಥ ಹೆಸರಿನಲ್ಲಿ, ಗೌರವಧನ ಅನ್ನುವಂಥ ಹೆಸರಿನಲ್ಲಿ, ಸೊ ಈ ಮತ್ತು ಟ್ರೈನಿ, ಅಪ್ರೆಂಟಿಸ್, ಸೊ ಈ ತರದ ಬೇರೆ ಬೇರೆ ಹೆಸರುಗಳಲ್ಲಿ ಕಾರ್ಮಿಕರನ್ನ ಮತ್ತು ಸೇವಾ ವಲಯದಲ್ಲಿ, ಉತ್ಪಾದನಾ ವಲಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕೆಲಸ ಮಾಡಿಸ್ತಾ ಇದ್ದಾರೆ. ಇವತ್ತು ಅವರು ವರ್ಷಗಟ್ಟಲೆ ಹತ್ತು ವರ್ಷ, ಹದಿನೈದು ವರ್ಷ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಿ, ಸೊ ಯಾರೋ ಒಬ್ರು ಕಾಯಂ ಕಾರ್ಮಿಕ ಪ್ರಮೋಷನ್ ಆಗಿ ಟ್ರಾನ್ಸ್ಫರ್ ಆಗಿ ಬಂದು ಕೂಡ್ಲೇನೆ ಇವರು ಕೆಲಸ ಕಳ್ಕೊಳ್ಳುವಂತ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಇವತ್ತು ಮಿನಿಮಮ್ ವೇಜ್ ಅಂತೇಳಿ ಹೆಸರಿಗೆ ಇದ್ರೂ ಕೂಡ ಆ ಕನಿಷ್ಠ ವೇತನವನ್ನ ಕಾರ್ಮಿಕರಿಗೆ ಕೊಟ್ಟು ಮತ್ತೆ ಗುತ್ತಿಗೆದಾರರು ಹಿಂಬದಿ ಹಿಂದೆಯಿಂದ ಆ ಒಂದು ವೇತನವನ್ನ ವಾಪಸ್ ಪಡಿತಕ್ಕಂತ ಒಂದು ಕ್ರೂರವಾದಂತ ವ್ಯವಸ್ಥೆನೂ ಕೂಡ ಇವತ್ತು ಕರ್ನಾಟಕದಲ್ಲಿದೆ. ಸೊ ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು ನಾವಿವತ್ತು ಸಿ ಐ ಟಿ ಯು ಅದಕ್ಕೊಂದು ಆಲ್ಟರ್ನೇಟ್ ಹೇಳ್ತಾ ಇದೀವಿ. ಗುತ್ತಿಗೆ ಕಾರ್ಮಿಕ ಅನ್ನುವಂಥ ಜೀತ ಪದ್ಧತಿಯಿಂದ ಕಾರ್ಮಿಕರನ್ನ ಇವತ್ತು ಹೊರಗಡೆ ತರಬೇಕು ಅಂತ ಹೇಳಿದ್ರೆ ನಮಗೆ ಎರಡು ದಾರಿ ಇದೆ. ಒಂದೇನಂತ ಹೇಳಿದ್ರೆ ಪರ್ಮನೆಂಟ್ ಸ್ಟೇಟಸ್ ಅನ್ನ ಇವತ್ತು ಅವರಿಗೆ ಕೊಡಬೇಕು. ಆ ಪರ್ಮನೆಂಟ್ ಸ್ಟೇಟಸ್ ಕೊಡಬೇಕು ಅಂತಾರೆ ಇವತ್ತಿನ ನಮ್ಮ ರಾಜ್ಯದ ಕಾನೂನುಗಳಲ್ಲಿ ಅವಕಾಶಗಳು ಕಡಿಮೆ ಇರೋದ್ರಿಂದ conferment of permanent status to temporary workmen ಅನ್ನುವಂತ ಒಂದು ಕಾಯ್ದೆಯನ್ನ ನೀವು ಜಾರಿಗೆ ತರಬೇಕು ಅನ್ನುವಂಥದ್ದನ್ನ ನಾವು ಕೇಳ್ತಾ ಇದ್ದೀವಿ. ಮತ್ತೆ ಹಾಗೇನೆ ಸರ್ಕಾರದ ವಿಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡುವಂತ ಔಟ್ಸೋರ್ಸ್ ಎಂಪ್ಲಾಯೀಸ್ ಅನ್ನ ಇವತ್ತು ಕಾಯಂ ಮಾಡ್ಲಿಕ್ಕೆ ನಮ್ಮ ರಾಜ್ಯದ ನಾಗರಿಕ ಸೇವಾ ನಿಯಮ ನಿಯಮಾವಳಿಗಳೇನಿದಾವೆ ಅಂದ್ರೆ K C S R rules ಏನಿದೆ, ಆ ರೂಲ್ಸ್ಗೆ ಒಂದು ತಿದ್ದುಪಡಿಯನ್ನ ತರಬೇಕು ಅನ್ನುವಂಥದ್ದನ್ನ ನಾವೀ ಒಂದು ಹೋರಾಟದಲ್ಲಿ ಆ, ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಅಷ್ಟೇ ಅಲ್ಲದೇನೆ ಇವತ್ತು ಅಂಗನವಾಡಿ, ಆಶಾ, ಬಿಸಿಯೂಟ ಈ ಒಂದು ಸ್ಕೀಮ್ಗಳಲ್ಲಿ ಸುಮಾರು ರಾಜ್ಯದಲ್ಲಿ ಮೂರು ಲಕ್ಷ ಹೆಣ್ಮಕ್ಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. I C D S ಯೋಜನೆ ಐವತ್ತು ವರ್ಷ ಅದು ಆಗಿದೆ, ಆದ್ರೂ ಕೂಡ ಸ್ಕೀಮ್ ಅನ್ನ ಇವತ್ತು ಕಾಯಂ ಮಾಡಲಿಲ್ಲ. ಗುಜರಾತ್ ಹೈಕೋರ್ಟ್ ಇವತ್ತು ತೀರ್ಪು ಕೊಟ್ಟಿದೆ, ಈ ಯೋಜನೆಯನ್ನ ಕಾಯಂ ಮಾಡಬೇಕು ಮತ್ತು ಕನಿಷ್ಠ ವೇತನವನ್ನ ಜಾರಿ ಮಾಡಬೇಕು ಅಂತ. ಬಟ್ ಸರ್ಕಾರಗಳು ಇವತ್ತು ಅದ್ರ ಬಗ್ಗೆ ತಲೆ ಇದು ಏನು ಯೋಚನೆ ಮಾಡ್ತಾ ಇಲ್ಲ. ಮತ್ತೆ ಗ್ರ್ಯಾಜುಟಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡು ನಲವತ್ತು ಕೋಟಿ ರೂಪಾಯಿ ಅದಕ್ಕಾಗಿ ಹಣ ರಿಸರ್ವ್ ಮಾಡಿದ್ರು ಕೂಡ ಇನ್ನೂ ಕೂಡ ಅದನ್ನ ಕೈಗೆ ಕೊಡ್ಲಾರದ ರೀತಿ ಒಳಗಡೆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅನ್ನ ಹೇಳ್ಕೊಳ್ತಾ ಮುಂದೂಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಬಿಸಿಯೂಟದಲ್ಲಿ ಇವತ್ತಿಗೂ ಕೂಡ ಎಷ್ಟೋ ಜನ ಸಾವಿರಾರು ಹೆಣ್ಮಕ್ಳು ಅಡಿಗೆ ಮಾಡುವಾಗ ಆ ಕುಕ್ಕರ್ ಬ್ಲಾಸ್ಟ್ ಆಗಿ ಆ, ಗ- ಇದು ಆ, ಮತ್ತು ಗ್ಯಾಸ್ ಸ್ಟವ್ಗಳು ಬರ್ಸ್ಟ್ ಆಗಿ ಹೆಣ್ಮಕ್ಳ ದೇಹ ಸುಡ್ತಾ ಇದೆ. ಸೊ ಆ ರೀತಿಯಲ್ಲಿ ಸುಡುವಾಗ ಅವರಿಗೆ ಸಿಗಬೇಕಾದಂತ ರಕ್ಷಣೆ ಮತ್ತು ಅವರ ಬೆಲೆ ಏರಿಕೆ ಆಧಾರದಲ್ಲಿ ಹೆಚ್ಚಳ ಮಾಡಬೇಕಾಗಿರುವಂತ ವೇತನವನ್ನು ಕೂಡ ಇವತ್ತು ಹೆಚ್ಚಳ ಮಾಡದೆ ಆ, ಇವತ್ತು ಆ, ಏನು ಆ, ಆ, ಹೆಚ್ಚಳ ಮಾಡದೆ ಸಾವಿರಾರು ಮೊಟ್ಟೆಗಳನ್ನ ದಿನಕ್ಕೆ ಬೇಯಿಸಿ ಆ, ಇವತ್ತು ಸುಲಿದು ಮಕ್ಕಳಿಗೆ ಕೊಡ್ತಾ ಇದ್ರು ಕೂಡ ಇವತ್ತು ಅದಕ್ಕೂ ಕೂಡ ಯಾವುದೇ ರೀತಿಯ ಒಂದು ಸಂಬಳವನ್ನ ಹೆಚ್ಚಳ ಮಾಡದೇ ಇರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಮತ್ತೆ ಆಶಾ ವರ್ಕರ್ಸ್ ಇವತ್ತು ಇನ್ಸೆಂಟಿವ್ ಆಧಾರದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅರೆ ಪೋರ್ಟಲ್ ಪ್ರಾಬ್ಲಮ್ ಇಂದ ಇನ್ಸೆಂಟಿವ್ ಅನ್ನ ಆ, ಏನು ಫುಲ್ ಮಾಡಕ್ ಆಗ್ಲಿಲ್ಲ ಅಂತ ಹೇಳಿದ್ರು ಕೂಡ ಅವರು ಕೆಲಸ ಮಾಡಿದ್ರು ಕೂಡ ಕಡಿಮೆ ಇನ್ಸೆಂಟಿವ್ ಪಡ್ಕೊಳ್ಬೇಕಾದಂತ ಒಂದು ಸಂದರ್ಭ ಇವತ್ತು ಆಶಾ ವರ್ಕರ್ಗಿದೆ. ಹಾಗೇನೆ ಗ್ರಾಮ ಪಂಚಾಯತಿ ನೌಕರರು ಇವತ್ತು ಕನಿಷ್ಠ ವೇತನ ಹೆಚ್ಚಳ ಆಗಬೇಕು ಮತ್ತು ಅವರಿಗೆ ಒಂದು ಪ್ರಾವಿಡೆಂಟ್ ಫಂಡ್ ಕೊಡಬೇಕು ಸಾಮಾಜಿಕ ಭದ್ರತಾ ವ್ಯವಸ್ಥೆಯ ಭಾಗವಾಗಿ ಅಂತೇಳಿ ಅವರು ಬೇಡಿಕೆಗಳನ್ನ ಇಟ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೂ ಕೂಡ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಈ ಮಿನಿಮಮ್ ವೇಜ್ ಇದೇನು ಪರಿಷ್ಕರಣೆ ಆಗದೆ ಇರೋದ್ರಿಂದ ನಾವು ಇಂಪ್ಲಿಮೆಂಟ್ ಮಾಡಕ್ ಆಗಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಪ್ಲಾಂಟೇಶನ್ ಅಲ್ಲಿ ಡೇ ಬೈ ಡೇ ಇವತ್ತು ಸೀಸನಲ್ ವರ್ಕ್ ಆಗಿ ಆ, ಪರಿವರ್ತನೆ ಆಗ್ತಾ ಇದೆ. ಆ, ಮತ್ತು ಬೀಡಿ ಕಾರ್ಮಿಕರಿಗೆ ಏನು ಬೀಡಿ ಮತ್ತು ಸಿಗಾರ್ ಆಕ್ಟ್ ಅಲ್ಲಿ ಆ, ಧೂಮಪಾನ ನಿಷೇಧ ಬಂದ ಮೇಲೆ ಆ ಒಂದು ಇಂಡಸ್ಟ್ರಿ ಟೋಟಲ್ ಆಗಿ ಸಿಕ್ಕಾಗ್ತಾ ಇದೆ. ಸಿಕ್ ಅನ್ನುವಂತ ಹೆಸರಲ್ಲಿ ಇವತ್ತು ಅಲ್ಲಿ ಮಿನಿಮಮ್ ವೇಜ್ ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಮತ್ತು ವೆಲ್ಫೇರ್ ಮೆಷರ್ಸ್ ಅನ್ನು ಕೂಡ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಸೊ ಹಾಗೇನೆ ನಮ್ಮ ಮೀನುಗಾರರ ಗಾರಿಕೆ ಕೈಗಾರಿಕೆಯಲ್ಲಿ ಲಕ್ಷಾಂತರ ಜನ ಇವತ್ತು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೇನು ಕೂಡ ಒಂದು ಕಲ್ಯಾಣ ಕಾರ್ಯಕ್ರಮಗಳನ್ನ ತರಬೇಕು ಅನ್ನುವಂಥದ್ದನ್ನ ನಾವು ಒತ್ತಾಯ ಮಾಡ್ತಾ ಇದೀವಿ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತಿನ ಟೋಟಲ್ ವರ್ಕ್ ಫೋರ್ಸ್ ಅಲ್ಲಿ ಆ, ದೊಡ್ಡ ಪ್ರಮಾಣದಲ್ಲಿ ಹೆಣ್ಮಕ್ಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ಹೆಣ್ಮಕ್ಳು ಕೆಲಸ ಮಾಡುವಾಗ ಅವರಿಗೆ ಇವತ್ತು ಕೂಡ ಮೆಟರ್ನಿಟಿ ಲೀವ್ ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ಮುಟ್ಟಿನ ರಜೆಯನ್ನ ಕೊಡ್ತಾ ಇಲ್ಲ. ಮತ್ತು ಎಲ್ಲಿ ಒಂದು ಮೂವತ್ತು ಹೆಣ್ಮಕ್ಳು ಕೆಲಸ ಮಾಡ್ತಾರೋ ಅಲ್ಲಿ ಶಿಶುಪಾಲನಾ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿದೆ. ಆದ್ರೆ ಅದು ಯಾವುದನ್ನೂ ಕೂಡ ಮಾಡ್ಲಾರ್ದೆ ಹೆಣ್ಣುಮಕ್ಕಳನ್ನ ದೊಡ್ಡ ಪ್ರಮಾಣದಲ್ಲಿ ದುಡಿಸ್ತಾ ಇರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಈ ರೀತಿ ಒಳಗಡೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಏನು ಒಂದು ಬಂಡವಾಳ ಹೂಡಿಕೆನೇ ಮುಖ್ಯ ಕಾರಣ ಅಂತ ಹೇಳಿ ಸರ್ಕಾರ ಆರ್ಗ್ಯೂ ಮಾಡ್ತಾ ಇದೆ. ಈ ಆರ್ಗ್ಯುಮೆಂಟ್ ಅನ್ನ ನಾವು ಒಪ್ಪಲ್ಲ. ಬಂಡವಾಳ ಎಷ್ಟು ಮುಖ್ಯನೋ ಆ ಬಂಡವಾಳವನ್ನ ಚಲನೆಗೆ ಅವಕಾಶ ಮಾಡಿಕೊಡುವಂತ ಶ್ರಮಶಕ್ತಿ ಏನಿದೆ ಆ ಶ್ರಮಶಕ್ತಿನೂ ಕೂಡ ಅಷ್ಟೇ ಮುಖ್ಯ. ಆ ಶ್ರಮಶಕ್ತಿಯನ್ನ ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಿ, ಅದನ್ನ ಮಾಡಬಾರದು. ಕಾರ್ಮಿಕರ ಪರವಾದಂತ ನೀತಿಗಳನ್ನ ನೀವು ರೂಪಿಸಬೇಕು ಅಂತೇಳಿ ಈ ಕನಿಷ್ಠ ವೇತನ ಪರಿಷ್ಕರಣೆ ಆಗಬೇಕು. ಆಮೇಲೆ ಸಾರ್ವಜನಿಕ ಕೈಗಾರಿಕೆಗಳ ಖಾಸಗೀಕರಣ ಆಗಬಾರ್ದು ಮತ್ತು ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ಒಂದು ವೆಲ್ಫೇರ್ ಮೆಷರ್ಸ್ ಅನ್ನ ಕೊಡಬೇಕು ಮತ್ತು ಗುತ್ತಿಗೆ ಕಾರ್ಮಿಕರಿಗೆ ಬೇಕಾಗಿರುವಂತ ಅವರ ಜಾಬನ್ನ ಸೆಕ್ಯೂರ್ ಮಾಡ್ಬೇಕ ಮಾಡುವಂತ ಪರ್ಮನೆಂಟ್ ಸ್ಟೇಟಸ್ ಆಕ್ಟ್ ಅನ್ನ ನೀವು ತರಬೇಕು ಅಂತಕ್ಕಂಥ ಈ ಹಲವು ಬೇಡಿಕೆಗಳನ್ನ ಇಡ್ತಾ ನಾವು ಹೋಗ್ತಾ ಇದೀವಿ. ಸರ್ಕಾರಗಳು ಇವತ್ತು ವಾದ ಮಾಡ್ತವೆ, ಏನು ಅಂತ ಹೇಳಿದ್ರೆ ಕಾರ್ಮಿಕರ ವಿಚಾರಗಳು ಬಂದಾಗ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಕೈ ಚೆಲ್ಲಿ ಕೂರುವಂತ ಒಂದು ಸಂದರ್ಭವನ್ನ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ನಾವು ಹೇಳ್ತಾ ಇರ್ತಕ್ಕಂಥ ಸಲಹೆ ಏನಂತ ಹೇಳಿದ್ರೆ, ನಮ್ಮ ದೇಶದ ನಮ್ಮ ರಾಜ್ಯದ ಯಾರು ಶ್ರೀಮಂತರಿದ್ದಾರೆ ಆ ಶ್ರೀಮಂತರ ಮೇಲೆ ಟೂ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಇವತ್ತು ನೀವು ಹೆಚ್ಚಳ ಮಾಡಿ, ಆವಾಗ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗತ್ತೆ. ಸೊ ಅದರ ಭಾಗವಾಗಿ ಇವತ್ತು ನರೇಗಾ ವರ್ಕ್ಸ್ ಅನ್ನು ಕೂಡ ಇವತ್ತು ನಾವು ನಗರ ಪ್ರದೇಶಗಳಿಗೆ ತರಲಿಕ್ಕೆ ಸಾಧ್ಯ ಆಗತ್ತೆ. ನೂರು ದಿನ ಇರೋದು ಇನ್ನೂರು ದಿನಕ್ಕೆ ಎಕ್ಸ್ಟೆಂಡ್ ಮಾಡಕ್ಕಾಗತ್ತೆ. ಮತ್ತು ಮೂವತ್ತಾರು ಸಾವಿರ ರೂಪಾಯಿ ಕನಿಷ್ಠ ವೇತನವನ್ನ ಇವತ್ತು ನೀವು ಪರಿಷ್ಕರಣೆ ಮಾಡದೆ ಮಾಡಿದ್ರೆ ರಾಜ್ಯದಲ್ಲಿ ಸುಮಾರು ಒಂದರಿಂದ ಒಂದೂವರೆ ಕೋಟಿ ಕಾರ್ಮಿಕರ ಒಂದು ಕುಟುಂಬಗಳು ಆರ್ಥಿಕವಾಗಿ ಮುಂದಕ್ಕೆ ಬಂದ್ರೆ ಅದು ರಾಜ್ಯದ ಒಟ್ಟು ಅಭಿವೃದ್ಧಿಗೆ ಸಹಕಾರಿಯಾಗತ್ತೆ. ರಾಜ್ಯದ ಅಭಿವೃದ್ಧಿ ಅಂತ ಹೇಳಿದ್ರೆ ದೇಶದ ಅಭಿವೃದ್ಧಿನೂ ಕೂಡ ಇದರ ಮುಖಾಂತರವಾಗಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ದಿಕ್ಕಲ್ಲಿ ರಾಜ್ಯ ಸರ್ಕಾರಗಳು ಪ್ರಯತ್ನ ಮಾಡಬೇಕು ಮತ್ತೆ ಈ ಬಜೆಟ್ ಅಲ್ಲಿ ಕಾರ್ಮಿಕರ ಪರವಾದಂತ ಬಜೆಟ್ ಅನ್ನ ನೀವು ತರಬೇಕು ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಾ, ಮತ್ತು ರಾಜ್ಯ ಸರ್ಕಾರ ನಾವ್ ಅನ್ಕೊಂಡ್ವಿ ಮಾನ್ಯ ಸಿದ್ದರಾಮಯ್ಯ ಅವರು ಜನರ ಪರವಾದಂತ, ರೈತರ ಪರವಾದಂತ, ಕಾರ್ಮಿಕರ ಪರವಾದಂತ ಒಂದು ನಿಲುಮೆಗಳನ್ನ ತಗೊಳ್ತಾರೆ ಅಂತ. ಆದ್ರೆ ಅನ್ಫಾರ್ಚುನೇಟ್ ಈ ಬಜೆಟ್ ಅನ್ನ ಮಾಡುವಾಗ, ಇದು ಏನು ಚರ್ಚೆಗಳನ್ನ ಮಾಡುವಾಗ ಕಾರ್ಮಿಕ ಸಂಘಟನೆಗಳನ್ನ ಕರೆದು ಚರ್ಚೆ ಮಾಡ್ತಕ್ಕಂಥದ್ದನ್ನ ಅವರು ಆ ಪ್ರಯತ್ನಗಳನ್ನ ಮಾಡ್ಲಿಲ್ಲ. ಸೊ ಇದರಿಂದ ನಮಗೆ ಬೇಸರ ಆಗಿದೆ. ಮತ್ತು ಕಾರ್ಮಿಕರ ಶ್ರಮಶಕ್ತಿಯನ್ನ ಕಡೆಗಣಿಸುವಂತ ವಿಧಾನಗಳನ್ನ ರಾಜ್ಯ ಸರ್ಕಾರ ಅನುಸರಿಸಬಾರದು. ಈ ಬಜೆಟ್ ಅಲ್ಲಿ ಕಾರ್ಮಿಕರ ಪರವಾದಂತ ನಿಲುಮೆಗಳನ್ನ ತಗೋಬೇಕು ಅನ್ನುವಂಥದ್ದನ್ನ ಒತ್ತಾಯ ಮಾಡ್ಲಿಕ್ಕೆ ಮಾರ್ಚ್ ಮೂರರಿಂದ ಏಳರ ತನಕ ಕರ್ನಾಟಕ ರಾಜ್ಯದ ಎಲ್ಲ ಕಾರ್ಮಿಕರು ಸೇರಿ ಈ ಹೋರಾಟವನ್ನ ನಾವು ನಡೆಸ್ತಾ ಇದ್ದೇವೆ. ಈ ಹೋರಾಟವನ್ನ ನೀವು ಬೆಂಬಲಿಸಬೇಕು ಅಂತೇಳಿ ನಾನು ಕಾರ್ಮಿಕ ಕರ್ನಾಟಕ ಯೂಟ್ಯೂಬ್ ಮುಖಾಂತರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.